ಈ ಬಾರಿಯ aero india ಶೋನಲ್ಲಿ ಭಾರತದ ವಾಯುಪಡೆಯ ಶಕ್ತಿ ಸಾಮರ್ಥ್ಯವನ್ನ ತೋರಿಸುವ ಅನೇಕ ಯುದ್ಧ ಉಪಕರಣಗಳು ಹಾಗೆ ಯುದ್ಧ ವಿಮಾನಗಳ ಡಿಸ್ಪ್ಲೇ ಇದೆ. ಅದರಲ್ಲೂ ಬೇರೆ ದೇಶಗಳಿಗೆ, ಅದರಲ್ಲೂ ಅಡ್ವಾನ್ಸ್ಡ್ ಮಿಲಿಟರಿ ಫೋರ್ಸ್ ಇರುವ ದೇಶಗಳಿಗೆ ಠಕ್ಕರ್ ಕೊಡುವಂತಹ ಸ್ವದೇಶಿ ನಿರ್ಮಿತ ಯುದ್ಧ ಉಪಕರಣಗಳು ಹಾಗೆ ವಿಮಾನಗಳು ಈ ಬಾರಿಯ ಏರೋ ಶೋನಲ್ಲಿ ವೀಕ್ಷಕರಿಗೆ, ಅದರಲ್ಲೂ ಭಾರತೀಯರಿಗೆ ಬಹಳ ಹೆಮ್ಮೆಯಿಂದ ವೀಕ್ಷಣೆ ಮಾಡ್ಲಿಕ್ಕೆ ಅವಕಾಶ ಇದೆ. ನನ್ನ ಬೆಂದ ಹಿಂದೆ ಇರ್ತಕ್ಕಂತ ಈ ಒಂದು ಡಿಸ್ಪ್ಲೇ ಅಲ್ಲಿ ಇರ್ತಕ್ಕಂತ ಏನು ಏರ್ಕ್ರಾಫ್ಟ್ ಕೂಡ ಅಂಥದ್ದೇ ಒಂದು ಸ್ವದೇಶಿ ನಿರ್ಮಿತ ಹಾಗೆ ಬಹಳ ಹೆಮ್ಮೆಯಿಂದ ಮೊಟ್ಟ ಮೊದಲ ಬಾರಿಗೆ aero india ಶೋನಲ್ಲಿ ಡಿಸ್ಪ್ಲೇಗೆ ಇಟ್ಟಿರ್ತಕ್ಕಂತ CATS Warrior combat aircraft training system ಅಂತ ಹೇಳಿ ಈ ಕ್ಯಾಟ್ಸ್ ನ ಫುಲ್ ಫಾರ್ಮ್. ಇದರ ವಿಶೇಷತೆಗಳೇನು ಅದನ್ನ ಕೂಡ ಒಂದೊಂದಾಗೆ ವಿವರಿಸ್ತಾ ಹೋಗ್ತೀನಿ. ಮೊಟ್ಟ ಮೊದಲನೇದಾಗಿ ಇದು ಅನ್ಮ್ಯಾನ್ಡ್ ಏರ್ಕ್ರಾಫ್ಟ್ ಆಗಿರುತ್ತೆ, ಅಂದ್ರೆ ಮಾನವ ರಹಿತವಾದ ವಿಮಾನ ಇದು, ಯುದ್ಧ ವಿಮಾನ. ಇದರಲ್ಲಿ ಯಾವುದೇ ರೀತಿಯ ಪೈಲಟ್ಗಳು ಇರೋದಿಲ್ಲ. ಬದಲಾಗಿ ಈ ಫೈಟರ್ ಜೆಟ್ ನಲ್ಲಿ ಇರ್ತಕ್ಕಂಥ ಪೈಲಟ್ಗೆ ಒಬ್ಬ ಅಸಿಸ್ಟೆಂಟ್ ರೀತಿಯಲ್ಲಿ ಈ ಅನ್ಮ್ಯಾನ್ಡ್ ಡ್ರೋನ್ ಅಥವಾ ಏರ್ಕ್ರಾಫ್ಟ್ ಕೆಲಸವನ್ನ ನಿರ್ವಹಿಸುತ್ತೆ. ಈ ಏರ್ಕ್ರಾಫ್ಟ್ ನಲ್ಲಿ ಇರ್ತಕ್ಕಂಥ, ಅಂದ್ರೆ ಫೈಟರ್ ಜೆಟ್ ನಲ್ಲಿ ಇರ್ತಕ್ಕಂಥ ಪೈಲಟ್ಗೆ ಸಹಾಯಕವಾಗಿ ಈ ಒಂದು ಕ್ಯಾಟ್ ವಾರಿಯರ್ ವರ್ಕ್ ಆಗತ್ತೆ. ಹಾಗೆ ಯಾವೆಲ್ಲ ಫೀಚರ್ಸ್ ಇದೆ ಇದರಲ್ಲಿ ಅದನ್ನ ಕೂಡ ನಾವು ಗಮನಿಸ್ತಾ ಹೋಗೋಣ. ವಿಶೇಷವಾಗಿ ಇದರ ಬಾಡಿ ಶೇಪ್ ನಾವು ಗಮನಿಸ್ತಾ ಇದ್ವಿ. ಇದರ ಬಾಡಿ ಶೇಪ್ ನಲ್ಲೇನೆ ಅನೇಕ ವಿಶೇಷತೆ ಇದೆ. ಅಂತಂದ್ರೆ ಶತ್ರು ದೇಶದ ರಡಾರ್ ನಿಂದ ತಪ್ಪಿಸ್ಕೊಳ್ಳೋಕೆ ಬೇಕಾದ ರೀತಿಯಲ್ಲಿ ಇದರ ಎಂಜಿನ್ ಅನ್ನ ಕೂಡ ಇನ್ಬಿಲ್ಟ್ ಮಾಡಲಾಗಿದೆ. ಸಾಮಾನ್ಯವಾಗಿ ಎಂಜಿನ್ ಇದರ ಎಂಜಿನ್ ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಆ ಹೊರ ದೇಶದ ಅಥವಾ ಶತ್ರು ದೇಶದ ರಡಾರ್ಗೆ ಸಿಲುಕದೆ ಇರೋ ರೀತಿಯಲ್ಲಿ ಇದನ್ನ ತಯಾರು ಮಾಡಲಾಗಿದೆ. ಇದರ ಜೊತೆ ಜೊತೆಯಲ್ಲೇ ಇದರ ಮತ್ತಷ್ಟು ವಿಶೇಷತೆಗಳನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ ಇದರ stealth by shape, radio cross section ಬಹಳಷ್ಟು ಹೈ ಇದೆ ಈ ಒಂದು ಕ್ಯಾಟ್ ವಾರಿಯರ್ ಸಿಸ್ಟಮ್ ನಲ್ಲಿ. ಹೀಗಾಗಿ ಶತ್ರು ದೇಶದ ರಡಾರ್ ಸಿಸ್ಟಮ್ ನಿಂದ ಇದು ಸುಲಭವಾಗಿ ಕಣ್ತಪ್ಪಿಸ್ಕೊಂಡು ಹೋಗಿ ಶತ್ರುವಿನ ಆ ನೆಲೆಯನ್ನ ಧ್ವಂಸ ಮಾಡುವ ಸಾಮರ್ಥ್ಯವನ್ನ ಈ ಕ್ಯಾಟ್ಸ್ ವಾರಿಯರ್ ಹೊಂದಿರುತ್ತೆ. ಹಾಗೆ ಇದರ ಜೊತೆ ಜೊತೆಯಲ್ಲಿ ಇದರ ಇಂಟರ್ನಲ್ ವೆಪನ್ ಬೇ ಬಗ್ಗೆ ವಿಶೇಷವಾಗಿ ಹೇಳಬೇಕು. ಸಾಮಾನ್ಯವಾಗಿ ಮಿಸೈಲ್ಗಳನ್ನ ಯಾವುದೇ ಒಂದು ಯುದ್ಧ ವಿಮಾನ ಹೊತ್ತೊಯ್ಯುವಾಗ ಹೊರಭಾಗದಲ್ಲೇ ಆ ಮಿಸೈಲ್ಗಳು ಅಂತಂದ್ರೆ ಕ್ಷಿಪಣಿಗಳು ಕಾಣ್ತಾ ಇರತ್ತೆ. ಆದ್ರೆ ಕ್ಯಾಟ್ನ ವಿಶೇಷತೆ ಏನಂತಂದ್ರೆ ನೀವಿಲ್ಲಿ ಕೆಳಭಾಗದಲ್ಲಿ ಗಮನಿಸ್ತಾ ಇರ್ಬೋದು, ಇದೊಂದು ಡೋರ್ ರೀತಿಯಲ್ಲಿ ಓಪನ್ ಆಗುತ್ತೆ. ಯಾವಾಗ ಟಾರ್ಗೆಟ್ ಹತ್ರ ಇದೆ ಈ ಒಂದು ಏರ್ಕ್ರಾಫ್ಟ್, ಆ ಸಂದರ್ಭದಲ್ಲಿ ಈ ಡೋರ್ ಓಪನ್ ಆಗಿ ಒಳಗಡೆ ಇರ್ತಕ್ಕಂತ ಮಿಸೈಲ್ಗಳು ಆಚೆ ಬರುತ್ತೆ. ಹಾಗೆ ಅದರ ಟಾರ್ಗೆಟ್ ಅನ್ನ ರೀಚ್ ಆಗಿ ನಂತರದಲ್ಲಿ ಈ ಡೋರ್ ಮತ್ತೆ ಕ್ಲೋಸ್ ಆಗುತ್ತೆ. ಸರಿಸುಮಾರು ಇನ್ನೂರ ಐವತ್ತು ಕೆಜಿಯಷ್ಟು ಪೇಲೋಡ್ ಅನ್ನ ಇದು ಕ್ಯಾರಿ ಮಾಡಬಹುದು. ಅಂದ್ರೆ ನೂರ ಇಪ್ಪತ್ತೈದು KG, one twenty five KG each ಅನ್ನೋ ರೀತಿಯಲ್ಲಿ ಎರಡು ಮಿಸೈಲ್ಗಳನ್ನ ಇದು ಹೊತ್ತೊಯ್ಯುವ ಸಾಮರ್ಥ್ಯವನ್ನ ಹೊಂದಿದೆ. ಕೇವಲ ಇಷ್ಟು ಮಾತ್ರ ಅಲ್ಲ, ನಾನಾಗ್ಲೇ ಹೇಳ್ದಾಗೆ ಇದು ಕೇವಲ ಟಾರ್ಗೆಟ್ ಅನ್ನ ರೀಚ್ ಆಗಿ ಅಟ್ಯಾಕ್ ಮಾಡಿ ವಾಪಸ್ ಬರೋದು ಮಾತ್ರವಲ್ಲ, ಸರ್ವೆಲೆನ್ಸ್ಗೂ ಕೂಡ ಯೂಸ್ ಮಾಡ್ಬೋದು. ಅಂದ್ರೆ ಎಲೆಕ್ಟ್ರಾನಿಕ್ ಸರ್ವೆಲೆನ್ಸ್ಗೂ ಕೂಡ ಈ ಒಂದು ಎಲೆಕ್ಟ್ರಾನಿಕ್ ವಾರ್ಫೇರ್ ನಲ್ಲೂ ಕೂಡ ಈ ಒಂದು ಕ್ಯಾಟ್ ಬಹಳಷ್ಟು ಹೆಲ್ಪ್ ಆಗುತ್ತೆ. ಬೇರೆ ದೇಶದ ಯುದ್ಧ ವಿಮಾನಗಳು ಎಲ್ಲಿದೆ, ಹಾಗೆ ಬೇರೆ ದೇಶದ ಮಿಸೈಲ್ಗಳು ಎಲ್ಲಿದೆ, ಅದೆಲ್ಲವನ್ನ ಕೂಡ ಈ ಒಂದು ಕ್ಯಾಟ್ ತನ್ನಲ್ಲಿರ್ತಕ್ಕಂಥ ವಿಶೇಷವಾದ ಕಂಪ್ಯೂಟಿಂಗ್ ಸಿಸ್ಟಮ್ ನಿಂದ ಗುರುತು ಮಾಡಿ ಫೈಟರ್ ಜೆಟ್ ನಲ್ಲಿ ಇರ್ತಕ್ಕಂಥ ಪೈಲಟ್ಗೆ ಮಾಹಿತಿಯನ್ನ ನೀಡ್ತಾರೆ. ಹಾಗೆ ವಿಶೇಷವಾಗಿ ಇದ್ರಲ್ಲಿ ಒಂದು ಕ್ಯಾಮ್ರಾ ಕೂಡ ಫಿಕ್ಸ್ಡ್ ಇರುತ್ತೆ. ಕ್ಯಾಟ್ ನಲ್ಲಿರುವಂತಹ ಕ್ಯಾಮ್ರಾ ಫೈಟರ್ ಜೆಟ್ ನಲ್ಲಿ ಇರ್ತಕ್ಕಂಥ ಪೈಲಟ್ಗೆ ಅಲ್ಲಿನ ಸಿಚುಯೇಷನ್, ಅಂದ್ರೆ ಈ ಕ್ಯಾಟ್ ಹೋಗ್ತಾ ಇರುವ ಆ ಪ್ರದೇಶದ ಸಂದರ್ಭ ಯಾವ ರೀತಿ ಇದೆ, ಎಷ್ಟು ದೂರದಲ್ಲಿ ಶತ್ರು ರಾಷ್ಟ್ರದ ಯುದ್ಧದ ವಿಮಾನ ಇದೆ ಅಥವಾ ಮಿಸೈಲ್ ಇದೆ ಅನ್ನೋದನ್ನ ಗುರುತು ಮಾಡ್ಕೊಳ್ಳಿಕ್ಕೆ ಇದರಲ್ಲಿರ್ತಕ್ಕಂಥ ಕ್ಯಾಮ್ರಾ ಕೂಡ ಬಹಳಷ್ಟು ಉಪ ಉಪಯೋಗ ಆಗತ್ತೆ. ನಾನು ಆಗ್ಲೇ ಹೇಳ್ತಾ ಇದ್ದ ಹಾಗೆ ಎರಡು ಪೇಲೋಡ್ಗಳನ್ನ, ನೂರ ಇಪ್ಪತ್ತೈದು ಕೆಜಿಯ ಎರಡು ಪೇಲೋಡ್ಗಳನ್ನ ಹೊತ್ತೊಯ್ಯುವ ಸಾಮರ್ಥ್ಯ ಈ ಕ್ಯಾಟ್ ಹೊಂದಿದೆ. ಇದರ ಜೊತೆ ಜೊತೆಗೆ ಸರಿಸುಮಾರು ಒಂಬತ್ತು ಸಾವಿರ ಮೀಟರ್ನಷ್ಟು, ನೈನ್ ಥೌಸಂಡ್ ಮೀಟರ್ಸ್ ಮೈಲ್ನಷ್ಟು ಮೇಲಕ್ಕೆ ಹಾರುವ ಸಾಮರ್ಥ್ಯವನ್ನ ಈ ಕ್ಯಾಟ್ ಹೊಂದಿದೆ. ಹಾಗೆ ಇದರ ಜೊತೆಯಲ್ಲೇ ಸರಿಸುಮಾರು ಎಂಟುನೂರು ಕಿಲೋಮೀಟರ್ ಪ್ರತಿ ಗಂಟೆಗೆ, eight hundred kilometre per hour ಚಲಿಸುವ ಸಾಮರ್ಥ್ಯವನ್ನ ಕ್ಯಾಟ್ ಹೊಂದಿದೆ. ಎರಡು ಪಾಯಿಂಟ್ ಆರು ಮೀಟರ್ ಎತ್ತರ, ಹಾಗೆ ಒಂಬತ್ತು ಮೀಟರ್ನಷ್ಟು ಉದ್ದ, ಏಳು ಪಾಯಿಂಟ್ ಆರು ಮೀಟರ್ನಷ್ಟು ಇದರ ವಿಂಗ್ ಲೆಂತ್ ಇರ್ತಕ್ಕಂಥದ್ದು. ಇಷ್ಟೆಲ್ಲ ಸೂಪರ್ ಫೀಚರ್ ಇರ್ತಕ್ಕಂಥ ಕ್ಯಾಟ್ ಇನ್ನೇನು ಒಂದು ಅಥವಾ ಎರಡು ವರ್ಷದಲ್ಲಿ ನಮ್ಮ ಹೆಮ್ಮೆಯ I F Indian arm air ಫೋರ್ಸ್ಗೆ ಲಭ್ಯವಾಗುವ ಸಾಧ್ಯತೆ ಇದೆ. ಹೀಗಾಗಿ ಇದೊಂದು ವೆಪನ್ ಸಿಕ್ಕಿದ್ರೆ ನಮ್ಮ ಭಾರತೀಯ ವಾಯುಪಡೆಯ ಸಾಮರ್ಥ್ಯ ದ್ವಿಗುಣ ಆಗೋದ್ರಲ್ಲಿ ಉತ್ಪ್ರೇಕ್ಷೆ ಇಲ್ಲ ಅಂತಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಸ್ಮಿತಾ ರಂಗನಾಥ್, ರಿಪಬ್ಲಿಕ್ ಕನ್ನಡಕ್ಕೋಸ್ಕರ ಏರೋ ಶೋ ಇಂಡಿಯಾದಿಂದ. ಈ ಬಾರಿಯ aero india ಶೋನಲ್ಲಿ ಭಾರತದ ವಾಯುಪಡೆಯ ಶಕ್ತಿ ಸಾಮರ್ಥ್ಯವನ್ನ ತೋರಿಸುವ ಅನೇಕ ಯುದ್ಧ ಉಪಕರಣಗಳು ಹಾಗೆ ಯುದ್ಧ ವಿಮಾನಗಳ ಡಿಸ್ಪ್ಲೇ ಇದೆ. ಅದರಲ್ಲೂ ಬೇರೆ ದೇಶಗಳಿಗೆ, ಅದರಲ್ಲೂ ಅಡ್ವಾನ್ಸ್ಡ್ ಮಿಲಿಟರಿ ಫೋರ್ಸ್ ಇರುವ ದೇಶಗಳಿಗೆ ಠಕ್ಕರ್ ಕೊಡುವಂತಹ ಸ್ವದೇಶಿ ನಿರ್ಮಿತ ಯುದ್ಧ ಉಪಕರಣಗಳು ಹಾಗೆ ವಿಮಾನಗಳು ಈ ಬಾರಿಯ ಏರೋ ಶೋನಲ್ಲಿ ವೀಕ್ಷಕರಿಗೆ, ಅದರಲ್ಲೂ ಭಾರತೀಯರಿಗೆ ಬಹಳ ಹೆಮ್ಮೆಯಿಂದ ವೀಕ್ಷಣೆ ಮಾಡ್ಲಿಕ್ಕೆ ಅವಕಾಶ ಇದೆ. ನನ್ನ ಬೆಂದ ಹಿಂದೆ ಇರ್ತಕ್ಕಂತ ಈ ಒಂದು ಡಿಸ್ಪ್ಲೇ ಅಲ್ಲಿ ಇರ್ತಕ್ಕಂತ ಏನು ಏರ್ಕ್ರಾಫ್ಟ್ ಕೂಡ ಅಂಥದ್ದೇ ಒಂದು ಸ್ವದೇಶಿ ನಿರ್ಮಿತ ಹಾಗೆ ಬಹಳ ಹೆಮ್ಮೆಯಿಂದ ಮೊಟ್ಟ ಮೊದಲ ಬಾರಿಗೆ aero india ಶೋನಲ್ಲಿ ಡಿಸ್ಪ್ಲೇಗೆ ಇಟ್ಟಿರ್ತಕ್ಕಂತ CATS Warrior combat aircraft training system ಅಂತ ಹೇಳಿ ಈ ಕ್ಯಾಟ್ಸ್ ನ ಫುಲ್ ಫಾರ್ಮ್. ಇದರ ವಿಶೇಷತೆಗಳೇನು ಅದನ್ನ ಕೂಡ ಒಂದೊಂದಾಗೆ ವಿವರಿಸ್ತಾ ಹೋಗ್ತೀನಿ. ಮೊಟ್ಟ ಮೊದಲನೇದಾಗಿ ಇದು ಅನ್ಮ್ಯಾನ್ಡ್ ಏರ್ಕ್ರಾಫ್ಟ್ ಆಗಿರುತ್ತೆ, ಅಂದ್ರೆ ಮಾನವ ರಹಿತವಾದ ವಿಮಾನ ಇದು, ಯುದ್ಧ ವಿಮಾನ. ಇದರಲ್ಲಿ ಯಾವುದೇ ರೀತಿಯ ಪೈಲಟ್ಗಳು ಇರೋದಿಲ್ಲ. ಬದಲಾಗಿ ಈ ಫೈಟರ್ ಜೆಟ್ ನಲ್ಲಿ ಇರ್ತಕ್ಕಂಥ ಪೈಲಟ್ಗೆ ಒಬ್ಬ ಅಸಿಸ್ಟೆಂಟ್ ರೀತಿಯಲ್ಲಿ ಈ ಅನ್ಮ್ಯಾನ್ಡ್ ಡ್ರೋನ್ ಅಥವಾ ಏರ್ಕ್ರಾಫ್ಟ್ ಕೆಲಸವನ್ನ ನಿರ್ವಹಿಸುತ್ತೆ. ಈ ಏರ್ಕ್ರಾಫ್ಟ್ ನಲ್ಲಿ ಇರ್ತಕ್ಕಂಥ, ಅಂದ್ರೆ ಫೈಟರ್ ಜೆಟ್ ನಲ್ಲಿ ಇರ್ತಕ್ಕಂಥ ಪೈಲಟ್ಗೆ ಸಹಾಯಕವಾಗಿ ಈ ಒಂದು ಕ್ಯಾಟ್ ವಾರಿಯರ್ ವರ್ಕ್ ಆಗುತ್ತೆ, ಹಾಗೆ ಯಾವೆಲ್ಲ ಫೀಚರ್ಸ್ ಇದೆ ಇದರಲ್ಲಿ ಅದನ್ನು ಕೂಡ ನಾವು ಗಮನಿಸ್ತಾ ಹೋಗೋಣ. ವಿಶೇಷವಾಗಿ ಇದರ ಬಾಡಿ ಶೇಪ್ ನಾವು ಗಮನಿಸ್ತಾ ಇದ್ವಿ. ಇದರ ಬಾಡಿ ಶೇಪ್ ನಲ್ಲೇನೆ ಅನೇಕ ವಿಶೇಷತೆ ಇದೆ. ಅಂತಂದ್ರೆ ಶತ್ರು ದೇಶದ ರಡಾರ್ನಿಂದ ತಪ್ಪಿಸ್ಕೊಳ್ಳೋಕೆ ಬೇಕಾದ ರೀತಿಯಲ್ಲಿ ಇದರ ಎಂಜಿನ್ ಅನ್ನ ಕೂಡ ಇನ್ಬಿಲ್ಟ್ ಮಾಡಲಾಗಿದೆ. ಸಾಮಾನ್ಯವಾಗಿ ಎಂಜಿನ್ ಇದರ ಎಂಜಿನ್ ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಆ, ಹೊರ ದೇಶದ ಅಥವಾ ಶತ್ರು ದೇಶದ ರಡಾರ್ಗೆ ಸಿಲುಕದೆ ಇರೋ ರೀತಿಯಲ್ಲಿ ಇದನ್ನ ತಯಾರು ಮಾಡಲಾಗಿದೆ. ಇದರ ಜೊತೆ ಜೊತೆಯಲ್ಲೇ ಇದರ ಮತ್ತಷ್ಟು ವಿಶೇಷತೆಗಳನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ, ಇದರ stealth by shape, radio cross section ಬಹಳಷ್ಟು ಹೈ ಇದೆ ಈ ಒಂದು ಕ್ಯಾಟ್ ವಾರಿಯರ್ ಸಿಸ್ಟಮ್ ನಲ್ಲಿ. ಹೀಗಾಗಿ ಶತ್ರು ದೇಶದ ರಡಾರ್ ಸಿಸ್ಟಮ್ ನಿಂದ ಇದು ಸುಲಭವಾಗಿ ಕಣ್ತಪ್ಪಿಸ್ಕೊಂಡು ಹೋಗಿ ಶತ್ರುವಿನ ಆ ನೆಲೆಯನ್ನ ಧ್ವಂಸ ಮಾಡುವ ಸಾಮರ್ಥ್ಯವನ್ನ ಈ ಕ್ಯಾಟ್ಸ್ ವಾರಿಯರ್ ಹೊಂದಿರುತ್ತೆ. ಹಾಗೆ ಇದರ ಜೊತೆ ಜೊತೆಯಲ್ಲಿ ಇದರ ಇಂಟರ್ನಲ್ ವೆಪನ್ ಬೇ ಬಗ್ಗೆ ವಿಶೇಷವಾಗಿ ಹೇಳಬೇಕು. ಸಾಮಾನ್ಯವಾಗಿ ಮಿಸೈಲ್ಗಳನ್ನ ಯಾವುದೇ ಒಂದು ಯುದ್ಧ ವಿಮಾನ ಹೊತ್ತೊಯ್ಯುವಾಗ ಹೊರಭಾಗದಲ್ಲೇ ಆ ಮಿಸೈಲ್ಗಳು ಅಂತಂದ್ರೆ ಕ್ಷಿಪಣಿಗಳು ಕಾಣ್ತಾ ಇರತ್ತೆ. ಆದ್ರೆ ಕ್ಯಾಟ್ನ ವಿಶೇಷತೆ ಏನಂತಂದ್ರೆ, ನೀವಿಲ್ಲಿ ಕೆಳಭಾಗದಲ್ಲಿ ಗಮನಿಸ್ತಾ ಇರ್ಬೋದು, ಇದೊಂದು ಡೋರ್ ರೀತಿಯಲ್ಲಿ ಓಪನ್ ಆಗುತ್ತೆ. ಯಾವಾಗ ಟಾರ್ಗೆಟ್ ಹತ್ರ ಇದೆ ಈ ಒಂದು ಏರ್ಕ್ರಾಫ್ಟ್, ಆ ಸಂದರ್ಭದಲ್ಲಿ ಈ ಡೋರ್ ಓಪನ್ ಆಗಿ ಒಳಗಡೆ ಇರ್ತಕ್ಕಂತ ಮಿಸೈಲ್ಗಳು ಆಚೆ ಬರುತ್ತೆ. ಹಾಗೆ ಅದರ ಟಾರ್ಗೆಟ್ ಅನ್ನ ರೀಚ್ ಆಗಿ ನಂತರದಲ್ಲಿ ಈ ಡೋರ್ ಮತ್ತೆ ಕ್ಲೋಸ್ ಆಗುತ್ತೆ. ಸರಿಸುಮಾರು ಇನ್ನೂರ ಐವತ್ತು ಕೆಜಿಯಷ್ಟು ಪೇಲೋಡ್ ಅನ್ನ ಇದು ಕ್ಯಾರಿ ಮಾಡಬಹುದು. ಅಂದ್ರೆ ನೂರ ಇಪ್ಪತ್ತೈದು KG, one twenty five KG each ಅನ್ನೋ ರೀತಿಯಲ್ಲಿ ಎರಡು ಮಿಸೈಲ್ಗಳನ್ನ ಇದು ಹೊತ್ತೊಯ್ಯುವ ಸಾಮರ್ಥ್ಯವನ್ನ ಹೊಂದಿದೆ. ಕೇವಲ ಇಷ್ಟು ಮಾತ್ರ ಅಲ್ಲ, ನಾನಾಗ್ಲೇ ಹೇಳ್ದಾಗೆ ಇದು ಕೇವಲ ಟಾರ್ಗೆಟ್ ಅನ್ನ ರೀಚ್ ಆಗಿ ಅಟ್ಯಾಕ್ ಮಾಡಿ ವಾಪಸ್ ಬರೋದು ಮಾತ್ರವಲ್ಲ, ಸರ್ವೆಲೆನ್ಸ್ಗೂ ಕೂಡ ಯೂಸ್ ಮಾಡ್ಬೋದು. ಅಂದ್ರೆ ಎಲೆಕ್ಟ್ರಾನಿಕ್ ಸರ್ವೆಲೆನ್ಸ್ಗೂ ಕೂಡ ಈ ಒಂದು ಎಲೆಕ್ಟ್ರಾನಿಕ್ ವಾರ್ಫೇರ್ ನಲ್ಲೂ ಕೂಡ ಈ ಒಂದು ಕ್ಯಾಟ್ ಬಹಳಷ್ಟು ಹೆಲ್ಪ್ ಆಗುತ್ತೆ. ಬೇರೆ ದೇಶದ ಯುದ್ಧ ವಿಮಾನಗಳು ಎಲ್ಲಿದೆ, ಹಾಗೆ ಬೇರೆ ದೇಶದ ಮಿಸೈಲ್ಗಳು ಎಲ್ಲಿದೆ, ಅದೆಲ್ಲವನ್ನ ಕೂಡ ಈ ಒಂದು ಕ್ಯಾಟ್ ತನ್ನಲ್ಲಿರ್ತಕ್ಕಂಥ ವಿಶೇಷವಾದ ಕಂಪ್ಯೂಟಿಂಗ್ ಸಿಸ್ಟಮ್ ನಿಂದ ಗುರುತು ಮಾಡಿ ಫೈಟರ್ ಜೆಟ್ ನಲ್ಲಿ ಇರ್ತಕ್ಕಂಥ ಪೈಲಟ್ಗೆ ಮಾಹಿತಿಯನ್ನ ನೀಡ್ತಾರೆ. ಹಾಗೆ ವಿಶೇಷವಾಗಿ ಇದ್ರಲ್ಲಿ ಒಂದು ಕ್ಯಾಮ್ರಾ ಕೂಡ ಫಿಕ್ಸ್ಡ್ ಇರುತ್ತೆ. ಕ್ಯಾಟ್ ನಲ್ಲಿರುವಂತಹ ಕ್ಯಾಮ್ರಾ ಫೈಟರ್ ಜೆಟ್ ನಲ್ಲಿ ಇರ್ತಕ್ಕಂಥ ಪೈಲಟ್ಗೆ ಅಲ್ಲಿನ ಸಿಚುಯೇಷನ್ ಅಂದ್ರೆ ಆ, ಈ ಕ್ಯಾಟ್ ಹೋಗ್ತಾ ಇರುವ ಆ, ಆ ಪ್ರದೇಶದ ಸಂದರ್ಭ ಯಾವ ರೀತಿ ಇದೆ, ಎಷ್ಟು ದೂರದಲ್ಲಿ ಆ, ಶತ್ರು ರಾಷ್ಟ್ರದ ಯುದ್ಧದ ವಿಮಾನ ಇದೆ ಅಥವಾ ಮಿಸೈಲ್ ಇದೆ ಅನ್ನೋದನ್ನ ಆ, ಗುರುತು ಮಾಡ್ಕೊಳ್ಳಿಕ್ಕೆ ಇದರಲ್ಲಿರ್ತಕ್ಕಂಥ ಕ್ಯಾಮ್ರಾ ಕೂಡ ಬಹಳಷ್ಟು ಉಪ ಉಪಯೋಗ ಆಗತ್ತೆ. ನಾನು ಆಗ್ಲೇ ಹೇಳ್ತಾ ಇದ್ದ ಹಾಗೆ ಎರಡು ಪೇಲೋಡ್ಗಳನ್ನ, ನೂರ ಇಪ್ಪತ್ತೈದು ಕೆಜಿಯ ಎರಡು ಪೇಲೋಡ್ಗಳನ್ನ ಹೊತ್ತೊಯ್ಯುವ ಸಾಮರ್ಥ್ಯ ಈ ಕ್ಯಾಟ್ ಹೊಂದಿದೆ. ಇದರ ಜೊತೆ ಜೊತೆಗೆ ಸರಿಸುಮಾರು ಒಂಬತ್ತು ಸಾವಿರ ಮೀಟರ್ನಷ್ಟು, ನೈನ್ ಥೌಸಂಡ್ ಮೀಟರ್ಸ್ ಮೈಲ್ನಷ್ಟು ಮೇಲಕ್ಕೆ ಹಾರುವ ಸಾಮರ್ಥ್ಯವನ್ನ ಈ ಕ್ಯಾಟ್ ಹೊಂದಿದೆ. ಹಾಗೆ ಇದರ ಜೊತೆಯಲ್ಲೇ ಸರಿಸುಮಾರು ಎಂಟುನೂರು ಕಿಲೋಮೀಟರ್ ಪ್ರತಿ ಗಂಟೆಗೆ, eight hundred kilometre per hour ಚಲಿಸುವ ಸಾಮರ್ಥ್ಯವನ್ನ ಕ್ಯಾಟ್ ಹೊಂದಿದೆ. ಎರಡು ಪಾಯಿಂಟ್ ಆರು ಮೀಟರ್ ಎತ್ತರ, ಹಾಗೆ ಒಂಬತ್ತು ಮೀಟರ್ನಷ್ಟು ಉದ್ದ, ಏಳು ಪಾಯಿಂಟ್ ಆರು ಮೀಟರ್ನಷ್ಟು ಇದರ ವಿಂಗ್ ಲೆಂತ್ ಇರ್ತಕ್ಕಂಥದ್ದು. ಇಷ್ಟೆಲ್ಲ ಸೂಪರ್ ಫೀಚರ್ ಇರ್ತಕ್ಕಂಥ ಕ್ಯಾಟ್ ಇನ್ನೇನು ಒಂದು ಅಥವಾ ಎರಡು ವರ್ಷದಲ್ಲಿ ನಮ್ಮ ಹೆಮ್ಮೆಯ I F Indian ಏರ್ ಫೋರ್ಸ್ಗೆ ಲಭ್ಯವಾಗುವ ಸಾಧ್ಯತೆ ಇದೆ. ಹೀಗಾಗಿ ಇದೊಂದು ವೆಪನ್ ಸಿಕ್ಕಿದ್ರೆ ನಮ್ಮ ಭಾರತೀಯ ವಾಯುಪಡೆಯ ಸಾಮರ್ಥ್ಯ ದ್ವಿಗುಣ ಆಗೋದ್ರಲ್ಲಿ ಆ, ಉತ್ಪ್ರೇಕ್ಷೆ ಇಲ್ಲ ಅಂತಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಸ್ಮಿತಾ ರಂಗನಾಥ್, ರಿಪಬ್ಲಿಕ್ ಕನ್ನಡಕ್ಕೋಸ್ಕರ ಏರೋ ಶೋ ಇಂಡಿಯಾದಿಂದ.